ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಉದ್ದೇಶ ಬಂದು ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಮುಖಾಂತರ ನಿಮ್ಮ ವಯಸ್ಸಾದ ತಂದೆ ತಾಯಿಗಳಿಗೆ ಬರ್ತಕ್ಕಂಥ ಪೆನ್ಷನ್ನು ಕರೆಕ್ಟಾಗಿ ಬಂದಿದೆಯಾ, ಇಲ್ಲಿ ಯಾವ್ಯಾವ ಡೇಟಲ್ಲಿ ಬಂದಿದೆ ಮತ್ತು ಯಾವ ಖಾತೆಗೆ ಅದು ಜಮಾ ಆಗಿದೆ, ಅದು ವಿಧವಾ ವೇತನ ಆಗಿರ್ಬೋದು, ಇಲ್ಲ ವೃದ್ಧಾಪ್ಯ ವೇತನ ಆಗಿರ್ಬೋದು, ಇಲ್ಲ ಇತ್ತೀಚೆಗೆ ಕೊಡ್ತಾ ಇರ್ತಕ್ಕಂಥ ರೈತ ವಿಧವಾ ವೇತನ ಅಂದ್ಬಿಟ್ಟು ಫಾರ್ಮರ್ ಏನಾದ್ರು ಸೂಸೈಡ್ ಮಾಡ್ಕೊಂಡಿದ್ರೆ ಅವ್ರಿಗೂ ಕೂಡ 2000 ರುಪೀಸ್ ಕೊಡ್ತಾ ಇದ್ದಾರೆ. ಎನಿ ಟೈಪ್ ಆಫ್ಸು ಅಂಗವಿಕಲ ವೇತನ ಇರ್ಬೋದು, ಇವೆಲ್ಲ ಮಾಹಿತಿಯನ್ನು ಒಂದೇ ಸೂರಿನಡಿ ನೀವು ತಿಳ್ಕೊಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಮೊದಲಿಗೆ ನೀವು ಗೂಗಲ್ ಕ್ರೋಮ್ಗೆ ಬಂದು ಅಲ್ಲಿ ಸರ್ಚ್ ಬಾರ್ನಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಅಲ್ಲಿ ಫಸ್ಟ್ ಕಾಣ್ತಾ ಇದೆ ಮಾಹಿತಿ ಕಣಜ ಗೌರ್ಮೆಂಟ್ ಅಂತ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮಾಹಿತಿ ಕಣಜ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮಾಹಿತಿ ಕಣಜದ ಹೋಮ್ ಪೇಜ್ಗೆ ಓಪನ್ ಆಗುತ್ತೆ. ಇಲ್ಲಿ ಸರ್ಕಾರದ ಅಂಡರಲ್ಲಿ ಬರ್ತಕ್ಕಂಥ ಎಲ್ಲ ಇಲಾಖೆಗಳ ಸ್ಟೇಟಸ್ಗಳನ್ನ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ನಾವೀಗ ಪರ್ಟಿಕ್ಯುಲರ್ ಆಗಿ ಪೆನ್ಷನ್ ಬಗ್ಗೆ ನೋಡ್ತಾ ಇದ್ದೀವಿ. ಇಲ್ಲಿ ಸೇವೆಗಳು ಅಂತ ಕಾಣ್ತಾ ಇದೆಯಲ್ಲ, ಸೇವೆಗಳನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವು ಪೆನ್ಷನ್ ಮಾತ್ರ ನೋಡ್ತಾ ಇರೋದ್ರಿಂದ ಇಲ್ಲಿ ಪಿಂಚಣಿ ಪ್ರತ್ಯೇಕವಾಗಿ ಮತ್ತು ಪಿಂಚಣಿ ಪ್ರದೇಶವಾರು ಅಂತ ಎರಡು ಆಪ್ಷನ್ ಕಾಣ್ತಾ ಇದೆ. ನಾವು ಒಂದೊಂದಾಗಿ ನೋಡೋಣ ಬನ್ನಿ. ಪಿಂಚಣಿ ಪ್ರತ್ಯೇಕವಾಗಿ ಅಂದರೆ ಯಾವ ಥರ ಚೆಕ್ ಮಾಡೋದು ಅಂದರೆ, ನೀವು ಅಲ್ಲಿ ಫಲಾನುಭವಿಗಳ ID ಹಾಕಬೇಕಾಗ್ತದೆ. ಅಂದರೆ ನೀವು ನಿಮಗೆ ಸ್ಯಾಂಕ್ಷನ್ ಲೆಟರ್ ಸಿಕ್ಕಿದಾಗ ಅದ್ರ ಮೇಲೆ ಕೊಟ್ಟಿರ್ತಾರೆ ಅದು ಫಲಾನುಭವಿಗಳ ID, ಅದನ್ನು ಹಾಕಿ ಡೈರೆಕ್ಟಾಗಿ ಇಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಆ ಸ್ಟೇಟಸು ಶೋ ಆಗುತ್ತೆ. ಈಗ ನಮ್ಮ ಹತ್ರ ಫಲಾನುಭವಿಗಳ ID ಇಲ್ಲ ಅಂದರೆ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಮತ್ತೆ ಬ್ಯಾಕ್ ಬಂದು ಪೆನ್ಷನ್ ಅಂದರೆ ಪಿಂಚಣಿ ಪ್ರದೇಶವಾರು ಅನ್ನೋದನ್ನ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮದು ಟೈಪ್ ಆಫ್ಸ್ ಯಾವ ಪ್ರಕಾರ ಅಂತ ಪ್ರದೇಶ ಕೇಳುತ್ತೆ. ಗ್ರಾಮೀಣ ಇದ್ದರೆ ಗ್ರಾಮೀಣ, ನಗರ ಇದ್ದರೆ ನಗರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಲಾಸ್ಟ್ ಆಪ್ಷನ್ನು ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಸಲ್ಲಿಸಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಒಟ್ಟು ಎಷ್ಟು ಜನರು ಪೆನ್ಷನ್ ಬರ್ತಾ ಇದೆಯೋ ಅದು ಯಾವುದೇ ಪೆನ್ಷನ್ ಆಗಿರ್ಬೋದು, Sandhya Suraksha, Indira Gandhi national old age pension, widow pension, ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವ್ರಿಗೂ ಕೂಡ ಇದೇ ಸೂರ್ಯನಡಿ ಗೊತ್ತಾಗುತ್ತೆ ನಿಮಗೆ ಅದು ಮಾಹಿತಿ. ಮನಸ್ವಿನಿ ಸರ್ಕಾರದ ಒಂದು ಹೊಸ ಯೋಜನೆ ಮನಸ್ವಿನಿದು ಕೂಡ ಇಲ್ಲೇ ನೀವು ತಿಳ್ಕೊಬೋದು ಸ್ಟೇಟಸು. ನೋಡಿ, ಇಲ್ಲಿ ಪಕ್ಕದಲ್ಲಿ ಎಷ್ಟು ಬರ್ತಾ ಇದೆ ಅವ್ರಿಗೆ ಅದೆಲ್ಲ ಶೋ ಆಗ್ತಾ ಇದೆ. ಈ ಸೈಡ್ ಬಂತು ಅಂದರೆ ಇಲ್ಲಿ ಯಾರ ಮಾತನ್ನು ಕ್ಲಿಕ್ ಮಾಡಿ, ಇಲ್ಲಿ ಅವರ ಹೆಸರು ನೋಡಿ, pension widow of suicide of farmer. ನೋಡಿ, ಇದು ಹೊಸ ಯೋಜನೆ ಸ್ಕೀಮ್ ಇದು, ಅವರಿಗೆ 2000 ರುಪೀಸ್ ಬರುತ್ತೆ ಇಲ್ಲಿ. ಇದು ವಿತರಣಾ ವಿಧಾನ ಅಂದರೆ ಅದು ಬ್ಯಾಂಕಿಗೆ ಜಮಾ ಆಗ್ತಾ ಇದೆ. ಮೊದಲೆಲ್ಲ ಪೋಸ್ಟ್ ಆಫೀಸಲ್ಲಿ ಕೊಡ್ತಾಯಿದ್ರಲ್ಲ, ಇವಾಗ ಬ್ಯಾಂಕಿಗೆ ನೇರವಾಗಿ ಹಾಕ್ತಾರೆ. ಇಲ್ಲಿ ಪಿಂಚಣಿ ವಿವರಗಳು ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪಾಪಪ್ಸು ಆಗುತ್ತೆ, ಯಾವ ಟೈಮಲ್ಲಿ ನಿಮಗೆ ಸ್ಯಾಂಕ್ಷನ್ ಲೆಟ್ರು ಆರ್ಡರ್ ಡೇಟು ಬಂತು ಅಂತ ಅಲ್ಲಿ ಶೋ ಆಗುತ್ತೆ. ಇನ್ನು ಫುಲ್ಲು ಯಾವ ಡೇಟ್ ವೈಸ್ ಬಂದಿದೆ ನಿಮಗೆ ಪೇಮೆಂಟು ಅಂತ ನೋಡಬೇಕು ಅಂದರೆ ಇನ್ನು ಈ ಪಕ್ಕದಲ್ಲಿ ಕಾಣ್ತಾ ಇದೆ ನೋಡಿ, ಪಿಂಚಣಿ ಖಾತಾ ಪುಸ್ತಕ ಅಂತ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆಗೆ ಸ್ಕ್ರೋಲ್ ಮಾಡಿ, ವೆಯ್ಟ್ ಮಾಡಿ. ನೋ ರೆಕಾರ್ಡ್ಸ್ ಫೌಂಡ್ ಅಂದರೆ ಅದು ಇತ್ತೀಚೆಗೆ ಆಗಿರ್ತಕ್ಕಂಥದ್ದು, ಅದರಲ್ಲಿ ಯಾವುದೇ ವಿವರಗಳು ಇಲ್ಲ. ಈಗ ಸಪೋಸ್ ನಾನು ಇನ್ನೊಂದು ನೆಕ್ಸ್ಟು ಇದು Indira Gandhi national old pension ಅದನ್ನು ಕ್ಲಿಕ್ ಮಾಡ್ತೀನಿ. ಪಿಂಚಣಿ ಖಾತಾ ಪುಸ್ತಕ ಅನ್ನೋದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಫುಲ್ಲು ಡೀಟೇಲು ಡೇಟ್ ವೈಸು ನಿಮಗೆ ಎಷ್ಟು ಅಮೌಂಟ್ ಬಂದಿದೆ, ಮತ್ತು ಖಾತಾ ಸಂಖ್ಯೆ 4 ಡಿಜಿಟು, ಮತ್ತು ಪಿಂಚಣಿ ID ಅದು 4 ಡೀಟೇಲ್ಸು ಶೋ ಆಗುತ್ತೆ ಇಲ್ಲಿ ಸ್ನೇಹಿತರೆ. ಡೇಟ್ ವೈಸು ಗೊತ್ತಾಗುತ್ತೆ. ನೀವು ಇದನ್ನು ಮನೆಯಲ್ಲೇ ಕೂತು ಕೂಡ ನಿಮ್ಮ ಫೋನ್ ಮುಖಾಂತರ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೇರವಾಗಿ ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ನೀವು ಅಲ್ಲಿಂದ ಕೂಡ ನಿಮ್ಮ ತಂದೆ ತಾಯಿಗಳು ಮತ್ತು ನಿಮ್ಮ ನೆರೆಹೊರೆಯವ್ರದ್ದು ಪೆನ್ಷನ್ನು ಬಂದಿದೆ ಇಲ್ವಾ ಅಂತ ಯಾವುದೇ ಕಚೇರಿಗಳಿಗೆ ಅಲೆಯೋದು ಬೇಕಿಲ್ಲ, ಮನೆಯಲ್ಲೇ ಕೂತು ಕೂಡ ನೀವು ತಿಳ್ಕೊಬೋದು. ಇದಿಷ್ಟು ಸ್ನೇಹಿತರ ಮಾಹಿತಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾ ಇರ್ತೀನಿ. ನಮಸ್ಕಾರ.